ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಅಶ್ವಿನಿ. ಇವತ್ತು ಮನೆಯಲ್ಲೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡೋದು ಹೇಳ್ತಾ ಇದ್ದೀನಿ. ಸೊ ಇದನ್ನು ಅಂಗಡಿಯಿಂದ ತೊಗೊಂಬಂದರೆ ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ನಾವು ದುಡ್ಡು ಕೊಡ್ತಾ ಇರೋದು. ಆದರೆ ಈ ಮನೇಲಿ ಮಾಡಿಬಿಟ್ರೆ ಒಂದು ವರ್ಷ ಆದರೂ ಇಟ್ಕೋಬೋದು, ಹಾಗೆ ಹೆಲ್ದಿಯಾಗಿರುತ್ತೆ ಕೂಡ. ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಹಾಗೆ ಶುಂಠಿ, ಹಸಿ ಶುಂಠಿ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಮೇಗಿನ ಸಿಪ್ಪೆ ಎಲ್ಲ ನೆನೆಸ್ಬಿಟ್ಟು ತೆಗೆದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೇಕು, ಹಾಗೆ ಉಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇರೆ ಸೊ ಇದಕ್ಕೆ ವಿನಿಗರ್ ಕೂಡ ಯೂಸ್ ಮಾಡ್ತಾರೆ. ಸೊ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ನಾನು ಮುಂಚೆಯಿಂದನೂ ಇದೇ ಥರ ಮಾಡ್ತಾಯಿದ್ದೀನಿ. ಸೊ ಯಾವುದೇ ರೀತಿ ಏನೂ ಕೆಡೋದಿಲ್ಲ. ಸೊ ಇವಾಗ ಇಲ್ಲಿ ನಾನು ಮೊದಲಿಗೆ ಹಸಿ ಶುಂಠಿ ಹಾಕೋತಾ ಇದ್ದೀನಿ. ಸೊ ಇದಾದಮೇಲೆ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ ಒಂದೇ ಸತಿಗೆ. ಸೊ ಫಸ್ಟು ಹಸಿ ಶುಂಠಿ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು. ನಾನು ಇಲ್ಲೇ ಒಟ್ಟಿಗೆ ಹಾಕೋತಾ ಇದ್ದೀನಿ. ಸೊ ಇದಕ್ಕೆ ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದನ್ನ ಒಂದು ಸುತ್ತು ಸುತ್ತಿಸ್ಕೊಂಡು ಇದಕ್ಕೆ ಆಯಿಲ್ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇದಾದಮೇಲೆ ಮತ್ತೆ ಎರಡು ಮೂರು ಸತಿ ಗ್ರೈಂಡ್ ಮಾಡ್ಕೋಬೇಕು. ಯಾವುದೇ ರೀತಿ ನೀರು ಕೂಡ ಆ್ಯಡ್ ಮಾಡಲೇಬಾರ್ದು. ಸೊ ಹಂಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಆಗಿದೆ. ಇದನ್ನು ಗಾ ಗ್ಲಾಸಿನ ಬಾಟಲಲ್ಲಿ ಯೂಸ್ ಮಾಡಿದರೆ ತುಂಬ ದಿನ ಉಳಿಯುತ್ತೆ. ಸೊ ಫ್ರಿಜ್ಜಲ್ಲಿ ಇಡಲಿಲ್ಲ ಅಂದರೂ ಕೂಡ ಹೊರಗಡೆ ಇಟ್ಕೊಂಡ್ರೂ ಕೂಡ ಏನೂ ಕೆಡೋಲ್ಲ. ಸೊ ಈ ಥರ ಮನೆಯಲ್ಲಿ ನಾವು ಚಿಕ್ಕ ಪುಟ್ಟ ಈ ಥರ ಅಡುಗೆ ಮಾಡಿಕೊಂಡ್ರೆ ಯಾವುದಾದ್ರೂ ಸ್ನ್ಯಾಕ್ಸು, ಗೋಬಿ ಅಥವಾ ಕಬಾಬು ಇನ್ನೇನೋ ಮಾಡ್ತಾ ಇರ್ತೀವಿ. ಆವಾಗ ತುಂಬ ಸಮಯ ನಮಗೆ ಉಳಿದು ಬಿಡುತ್ತೆ. ಸೊ ಬೇಗ ಕೂಡ ಆಗಿಬಿಡುತ್ತೆ. ಯಾರಾದರೂ ಹೊಸಬರು ಚಾನಲ್ನ ನೋಡ್ತಾ ಇದ್ದರೆ ಫಸ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.